ವಿಶೇಷ ಸಂದರ್ಭದಲ್ಲಿ ಒಂದು ಸಲ ಏನಾಯಿತು, ಸೂರ್ಯನಾರಾಯಣ ಮತ್ತು ಅನುಗ್ರಹಪೂರ್ವಕವಾಗಿ ಇಂದ್ರ ಇಬ್ಬರು ಪಕ್ಕ ಪಕ್ಕದಲ್ಲಿ ಕೂತಿದ್ರು. ಮಹಾವಿಷ್ಣು ವೈಕುಂಠಕ್ಕೆ ಬಂದರು. ಆಗ ಕೇಳ್ಕೊತಾರೆ, ವಿಷ್ಣು ಎಂಥ ಮೋಸ ಮಾಡಿಬಿಟ್ಟೆ ಅಂತ ಇವನು, ಅವನು ನೀನು ನನಗೆ ಮೋಸ ಮಾಡಿದೆ ಅಂತ ಅವನು, ಯಾಕಪ್ಪ ಅಂತ. ಸೊ ಈ ರೀತಿ ಮೋಸ ಮಾಡಿರತಕ್ಕಂಥ ಅವಕಾಶಗಳನ್ನು ನೀವು ನೋಡಿದಾಗ ವಿಷ್ಣು ಹೇಳ್ತಾನೆ, ನಾನು ಯಾರ ಕಾಲಕ್ಕೂ ಯಾವ ಸಮಯದಲ್ಲೂ ಯಾವ ಯುಗದಲ್ಲೂ ಯಾವ ಅವತಾರದಲ್ಲೂ ನಾನು ಯಾರಿಗೂ ಮೋಸ ಮಾಡಿಲ್ಲ, ನನ್ನ ಧರ್ಮ ನಾನು ಮಾಡಿದ್ದೀನಿ ಅಷ್ಟೇ ಅಂತಾನೆ. ಆಗ ಹೀಗೆ ನೀನು ಮಾಡಿರ್ತಕ್ಕಂಥ ಮೋಸ ಏನು ಅಂದರೆ, ಕರ್ಣ ಅನುಗ್ರಹ ಮತ್ತು ಅರ್ಜುನ ಅನುಗ್ರಹ. ಅರ್ಜುನ ಯಾರ ಮಗ? ಇಂದ್ರನ ಮಗ. ಕರ್ಣ ಯಾರೋ? ಸೂರ್ಯನ ಮಗ. ಆಗ ಹೇಳ್ತಾನೆ, ಕರ್ಣನ ನೀನು ಸಾಯಿಸ್ಬಿಟ್ಟೆ. ಸೂರ್ಯ ಹೇಳ್ತಾನೆ, ನನ್ನ ಮಗನ ನೀನು ಸಾಯಿಸ್ಬಿಟ್ಟೆ, ಇವನ್ನ ಮೇಲೆ ಎತ್ಕೊಂಡ್ಬಿಟ್ಟೆ, ಎಂಥ ನ್ಯಾಯ ಇದು, ಯಾಕೆ ಇಬ್ರಿಗೂ ಸಮಾನ ಇಡೋಕ್ಕಾಗ್ತಿರ್ಲಿಲ್ವ ನೀನು ಅಂದಾಗ, ಅಯ್ಯೋ ಪೆದ್ದೆ, ನಾನಿದು ದ್ವಾಪರ ಯುಗ, ಅವನು ಮಾಡಿದ ಕರ್ಮ ಅವನು ಅನುಭವಿಸ್ಲೇಬೇಕು, ಈ ಮಾಡಿದ ಕರ್ಮ ಇವನು ಅನುಭವಿಸ್ಲೇಬೇಕು ಅಂದ. ಹೇಗೆ ಅಂತಾನೆ, ಹೋದ ಜನ್ಮದಲ್ಲಿ ಅವನಿಗೂ ಕೊಟ್ಟಿರೋತಕ್ಕಂಥದ್ದನ್ನ ಈ ಸಲ ಜನ್ಮದಲ್ಲಿ ಚೇಂಜ್ ಮಾಡಿದ್ದೀನಲ್ಲ ಅಂತ. ಏನು ಚೇಂಜ್ ಮಾಡ್ಬಿಟ್ಟೆ ನೀನು ಅಂತ. ಹೋದ ಜನ್ಮದಲ್ಲಿ ಇಂದ್ರನ ಮಗನಾಗಿರ್ತಕ್ಕಂಥ ವಾಲಿ, ಸೂರ್ಯನ ಮಗನಾಗಿರ್ತಕ್ಕಂಥ ಚೈತನ್ಯ ಯಾರ್ದೋ? ಸುಗ್ರೀವ. ಅಲ್ಲಿ ವಾಲಿನ ಸಾಯಿಸಿದೆ ಅರ್ಜುನ. ಈ ಜನ್ಮದಲ್ಲಿ ಇಂದ್ರನ ಪರಿವರ್ತನೆ, ಆದರೆ ಹೋದ ಜನ್ಮದಲ್ಲಿ ಇರ್ತಕ್ಕಂಥವನು ಯಾರು ಕಾಪಾಡಿರ್ತಕ್ಕಂಥದ್ದು? ವಾಲಿ ಬಂದು ಇಂದ್ರನ ಶಕ್ತಿಯಿಂದ ಹುಟ್ಟಿರ್ತಕ್ಕಂಥವನು. ಸುಗ್ರೀವ ಯಾರೋ? ಸೂರ್ಯನ ಶಕ್ತಿಯಿಂದ ಹುಟ್ಟಿರ್ತಕ್ಕಂಥವನು. ಅದಕ್ಕೆ ಹೋದ ಜನ್ಮದಲ್ಲಿ ಅವನು ಕಾಪಾಡಿದೆ ರಾಮಾವತಾರದಲ್ಲಿ, ಈ ಜನ್ಮದಲ್ಲಿ ಅವನ ಕರ್ಮಾನುಸಾರವಾಗಿ ಎಷ್ಟು ಜನ ಯೋಜನೆ ಮಾಡಿದ್ದಾನೆ, ಎಷ್ಟು ಕರ್ಮ ಮಾಡಿದ್ದಾನೆ. ಆ ವಾಲಿ ಧರ್ಮವಾಗಿದ್ದ, ಆ ಧರ್ಮವಾಗಿ ಧೈರ್ಯವಾಗಿದ್ದ, ಭಕ್ತನಾಗಿದ್ದ, ಸಾಕ್ಷಾತ್ ರಾವಣೇಶ್ವರ ಬ್ರಹ್ಮ ತೇಜಸ್ಸನ್ನು ಪರಿವರ್ತನೆ ಮಾಡಿದ್ದ, ಅದಕ್ಕೆ ನಾನು ಕಾಪಾಡಿದೆ ಅಂದಾಗ ಆ ವಾಲಿನ ಆ ಸರಿ ಸಾಯಿಸಿದ್ದಕ್ಕೆ ಪರಿವರ್ತನೆ ಈ ಸರಿ ಪರಿಪೂರ್ಣವಾಗಿ ಮಾಡಿಕೊಟ್ಟೆ ಅಂದಾಗ ಅಲ್ಲಿ ಇಂದ್ರನ ಶಕ್ತಿಯನ್ನು ಸಾಯಿಸ್ತಕ್ಕಂಥದ್ದನ್ನ ಈ ಸರಿ ಇಂದ್ರನ ಶಕ್ತಿ ಅರ್ಜುನನ ಕಾಪಾಡಿದೆ. ಹೋದ ಸಲ ಸೂರ್ಯನ ಶಕ್ತಿಯನ್ನು ಸಾಯಿಸ್ತಕ್ಕಂಥದ್ದು ಅಲ್ಲಿ ಕಾಪಾಡಿದ್ದಕ್ಕೆ ಈ ಸಲ ಸೂರ್ಯನ ಶಕ್ತಿ ಅಂತಾರೆ. ಅದು ಅವರವರ ಕರ್ಮಕ್ಕೆ ಯಾರೂ ಹೊಣೆ ಇಲ್ಲ. ಸೊ ಈ ಕರ್ಮಗಳನ್ನು ಪ್ರತಿಯೊಬ್ಬ ಮನುಷ್ಯ ಕರ್ಮ ಅನ್ನೋದಕ್ಕೆ ನಾವುಗಳು ಏನು ಮಾಡಿದ್ದೀವಿ ಅನ್ನೋದು ಮುಖ್ಯ. ನೀವು ತಂದೆ ತಾಯಿಯಿಂದ ಕೂತ್ಕೊಂಡು ಸುಳ್ಳು ಹೇಳ್ತಾ ಕೂತಿರ್ತೀರ, ಈಗ ಇಲ್ಲೇ ಇದ್ದೀನಿ, ರಾಜಾಜಿನಗರದಲ್ಲೇ ಇದ್ದೀನಿ, ಹಾಂ ಸರಿ ಕರೆಕ್ಟು, ಹಾಂ ಕಾರಲ್ಲೇ ಬರ್ತಾ ಇದ್ದೀನಿ. ನೀನು ನಿಜವಾಗ್ಲೂ ರಾಜಾಜಿನಗರ ಇರಲ್ಲ, ಎಲ್ಲೋ ಕೂತಿರ್ತೀಯ, ಇನ್ನೂ ಮನೆಯೇ ಬಿಟ್ಟಿರಲ್ಲ, ಸುಳ್ಳು ಹೇಳ್ತಾ ಇರ್ತೀಯ. ಇದು ಕರ್ಮ. ಗೊತ್ತಿದ್ದು ಮಾಡಿದ ಕರ್ಮವನ್ನು ಬೇರೆ, ಗೊತ್ತಿಲ್ಲದೆ ಮಾಡಿರೋ ಕರ್ಮ ಬೇರೆ, ಯಾವ ಕಾಲಕ್ಕೂ ಇನ್ನೊಬ್ರಿಗೋಸ್ಕರ ಹೇಳತಕ್ಕಂಥ ಕರ್ಮ ಬೇರೆ. ಸುಳ್ಳು ಸತ್ಯಕ್ಕೆ ಹೇಳಬೇಕಂತೆ, ಆದರೆ ಸುಳ್ಳು ಪ್ರತಿನಿತ್ಯ ಸುಳ್ಳು ಆಗಬಾರ್ದು. ಜೀವನವೇ ಹೀಗಾಗಿರೋದ್ರಿಂದ ಕರ್ಮ, ನ್ಯಾಯ, ಧರ್ಮ, ರೀತಿ ಅಂತ ಇದೆಲ್ಲ ಭಗವಂತ ಹಾಕಿರೋ ಸೃಷ್ಟಿ. ಒಂದ್ಸಲಿ ಅಶ್ವತ್ಥಾಮ, ಬಲಿ, ವ್ಯಾಸ, ಕೃಪಾ, ಹನುಮಾನ್, ವಿಭೀಷಣ, ಪರಶುರಾಮ, ಸಪ್ತೇದೆ, ಚಿರಂಜೀವಿ. ಅಶ್ವತ್ಥಾಮ ಇವತ್ತಿಗೂ ಚಿರಂಜೀವಿ ಯಾಕೆಂದರೆ ನೀವೆಲ್ಲ ಅಂದ್ಕೊಂಡಾಗೆ ಆ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಎಷ್ಟು ಜನ ಆಗು ಅವನಷ್ಟು ಯೋಧನಾಗಿರ್ತಾನೆ, ಎಂಥ ವಿದ್ಯಾಧಾರಿ, ಅವನಷ್ಟು ಧರ್ಮಯುದ್ಧ ಯಾರೂ ಇರ್ತಿರಲಿಲ್ಲ. ಅವನು ಏನು ಮಾಡ್ತಾನೆ, ದುರ್ಯೋಧನ ಜೊತೆ ಕರ್ಮ ಅಂದರೆ ಅದಕ್ಕೆ ಹೇಳೋದು, ಸಾಡೆ ಸಾತ್ ಬಂದಾಗ ಕೆಟ್ಟವನು ಒಳ್ಳೆಯವನು ಕೆಟ್ಟವನಾಗ್ಬಿಡ್ತಾನೆ. ದುರ್ಯೋಧನ ಜೊತೆ ಸೇರಿದಾಗ ಏನು ಮಾಡ್ದ, ಪಾಂಡವ್ರನ್ನ ಸಂಹಾರ ಮಾಡೋಕ್ಕೆ ಹೋಗೋದಲ್ಲದೆ ಉಪ ಪಾಂಡವ್ರನ್ನ ಸಾಯಿಸ್ಬಿಟ್ಟ, ಅವ್ನ ಮಕ್ಕಳನ್ನ ಸಾಯಿಸ್ಬಿಟ್ಟ ಮಲ್ಕೊಂಡಾಗ. ಅದಕ್ಕೇನು ಮಾಡ್ದ, ಅವ್ನ ಮೂರನೇ ಕಣ್ಣಲ್ಲಿ ಇರ್ತಕ್ಕಂಥ ಮಣಿ ಏನಿತ್ತು ಕಿತ್ತಾಕ್ಬಿಟ್ಟು ಆ ಕೃಷ್ಣ ಪರಮಾತ್ಮ, ನೀನು ಧರ್ಮವಾಗಿರೋದಕ್ಕೋಸ್ಕರ ಅಧರ್ಮ ಮಾಡಿಬಿಟ್ಟೆ, ಆದರೆ ಅಂಥ ಒಂದು ಅಧರ್ಮ ಮಾಡಿರೋದ್ರಿಂದ ನೀನು ಕಲಿಯುಗ ಅಂತ್ಯ, ನಾನು ವಾಪಸ್ ತಿರುಗಿ ಬರ್ತೀನಿ ಕಲಿಯುಗದಲ್ಲಿ, ಅಲ್ಲಿವರೆಗೂ ನೀನು ಚಿರಂಜೀವಿ ಆಗಿರು, ಅನುಭವಿಸ್ತಾ ಇರು, ಅಳೀತಾ ಇರು ಅಂತ. ಇವತ್ತಿಗೂ ನೀವು ನೋಡಿ ಆ ಕಣ್ಣನ್ನು ಕಾಂತಿಯನ್ನು ತೆಗೆದಾಕ್ತಕ್ಕಂಥ ವಿಶೇಷತೆ ಅನುಗ್ರಹ ಸಿದ್ಧಿ. ಅದಕ್ಕೆ ಇವತ್ತಿಗೂ ಜೀವನ ಚರಿತ್ರೆಯಲ್ಲಿ ಅಶ್ವತ್ಥಾಮ, ಬಲಿ, ವ್ಯಾಸ, ಕೃಪಾ, ಹನುಮಾನ್, ವಿಭೀಷಣ, ಪರಶುರಾಮ, ಸಪ್ತ ಇದೆ ಚಿರಂಜೀವಿ, 7 ಜನ ಚಿರಂಜೀವಿಗಳು. ಗಂಡು ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಎಣ್ಣೆ ಹಚ್ಚಿ ಇವ್ರಿಗೆಲ್ಲರಿಗೂ ಆ ತೊಡೆ ಮೇಲೆ ವಿಶೇಷ. ನೀವೆಲ್ಲ ಏನು ಮಾಡ್ತೀರಾ ಗೊತ್ತಾ, ಗಂಡು ಮಕ್ಕಳು ತೊಡೆನ ತೋರಿಸ್ಬೇಡಿ ಅಂತ ಎಷ್ಟೋ ಜನಕ್ಕೆ ಆ ಕಾಲದಲ್ಲಿ ಅಜ್ಜಿ ಅಂತ ಅಂತ ಹೇಳೋರು. ನೀವೇನು ಮಾಡ್ತೀರಾ, ಬರ್ಮುಡ ಚಡ್ಡಿ ಹಾಕೊಂಡು ಇರೋ ಬರೋರಿಗೆಲ್ಲ ತೊಡೆ ತೋರಿಸ್ತಾ ಇರ್ತೀರ. ಏನಂತಾರೆ, ಆಯುಸ್ಸು ಕ್ಷೀಣ. ಒಂದು ಸಲ ಗಂಡು ಮಗ ತೊಡೆಯನ್ನು ತೋರಿಸ್ತಾರೆ, ಏನಾಯಿತು? ದುರ್ಯೋಧನ ತೊಡೆಯನ್ನು ತೋರಿಸಿದ್ದಕ್ಕೇನೆ, ಅವರ ಅಮ್ಮ ಮಾತು ಕೇಳದೆ ತೊಡೆಯನ್ನು ತೋರಿಸಿದೆ. ಕೃಷ್ಣ ಏನು ಮಾಡ್ದ, ಮುರಿಯಿಂದ ತೊಡೆಯನ್ನು. ಯಾವ ಕಾಲಕ್ಕೂ ಭೀಮ ಏನು ಮಾಡ್ದ, ತೊಡೆಯನ್ನು ಮುರಿದ. ಅಂತ ಅದಕ್ಕೆ ಗಂಡು ಮಕ್ಕಳಿಗೆ ತೊಡೆನೇ ಭದ್ರ. ಅದಕ್ಕೋಸ್ಕರ ಯಾವ ಕಾಲಕ್ಕೂ ಕೆಟ್ಟ ಮನಸ್ಸಾಗಿರ್ತಕ್ಕಂಥ ಅವಕಾಶ ಅಲ್ಲ. ತಾಯಿಂದರು ಸ್ನಾನ ಮಾಡಿಸುವಾಗ ತೊಡೆಯನ್ನು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ತಲೆಯನ್ನು ಉಜ್ಜಿ ಪರಿವರ್ತನೆ ಮಾಡೋದೇ ಕರ್ಮ. ಸೊ ಅದಕ್ಕೆ ತಂದೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಒಬ್ಬೊಬ್ಬರು ಅವರವರ ಕರ್ಮವನ್ನು ಕಳ್ಕೊಳ್ಳೋದಷ್ಟೇ. ನೀವು ತಂದೆ ತಾಯಿಗೆ ಮಕ್ಕಳು ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು ನೀವು ತೊಗೊಳಕ್ಕಾಗಲ್ಲ. ಆದರೆ ತಂದೆ ತಾಯಿ ಮಾಡಿರೋ ಪಾಪಕರ್ಮಗಳನ್ನ ಮಕ್ಕಳು ಸ್ವೀಕರಣೆ ಆಗೋದಲ್ಲ, ಗೊತ್ತಿಲ್ಲದೇ ಬರುತ್ತೆ. ಅದಕ್ಕೆ ನೀವೇನಾದರೂ ಯಾವತ್ತಾದರೂ ಹಾವನ್ನು ಸಾಯಿಸಿದರೆ, ನೋಡಿದರೆ, ಗಂಡ ಹೆಂಡು ಸೇರಿರೋ ಹಾವು ನೋಡಿದರೆ, ಹುತ್ತವನ್ನು ಹೊಡೆದಾಕಿದ್ರೆ ಆ ಕರ್ಮ ಹಾಗೇ ಟ್ರಾನ್ಸ್ಫರ್ ಯಾರಿಗೆ? ಮಕ್ಕಳಿಗೆ. ಅದಕ್ಕೆ ಇವತ್ತು ಕಾಲಚಕ್ರ ಅಂತ ಕರೀತಾರೆ. ಆ ಕಾಲಚಕ್ರದಲ್ಲಿ 8 ಕಾಲುಗಳಿರುತ್ತಂತೆ. 8 ಕಾಲಲ್ಲಿ 4 ಮೇಲೆ 4 ಕೆಳಗೆ. ಅಂಥ ಒಂದು ಕರ್ಮದಲ್ಲಿ ಮೊದಲನೇ ಮಗ ಹೇಳ್ತಾನೆ ಜಗಜ್ಜನನಿ ಜಗನ್ಮಾತೆ ಅಂತ ಪೂಜೆ ಮಾಡ್ತಾನಂತೆ. ಎರಡನೇ ಮಗ ಹುಡ್ತಾನಂತೆ, ಅವನೇನು ಹೇಳ್ತಾನೆ, ಜಗನ್ಮಾತೆ ಅಂತ ತಾಯಿ ಅಂತ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾನೆ. ಮೂರನೇ ಜನ್ಮ ಬರ್ತಕ್ಕಂಥ ಮೂರನೇ ಮಗ ಹುಡ್ತಾನೆ ಅಂದರೆ ಮೂರನೇ ವಂಶ ಬರುತ್ತೆ. ಅವನ ಹೆಂಡತಿ ಅಂತ ಪೂಜೆ ಮಾಡೋ ಲೆವೆಲ್ಗೆ ಮಾಡ್ತಾನೆ. ಏ ನನ್ನ ಹತ್ರ ದುಡ್ಡಿದೆ ಕಣ, ಏನು ಯೋಚನೆ ಇಲ್ಲ ಅಂತಾನೆ, ದುಡ್ಡನ್ನ ತಾತ್ಸಾರವಾಗಿ ಮಾಡ್ತಾನೆ. ನಾಲ್ಕನೇ ಅವನ ವಂಶ ಏನು ಹೊಳಿತಾನೆ, ಅವನೇನು ಹೇಳ್ತಾನೆ, ವೇಶ್ಯೆಯಾಗಿ ಪೂಜೆ ಮಾಡ್ತಾನೆ. ಆ ದುಡ್ಡನ್ನ ಜೂಜಕ್ಕೆ ಕಟ್ತಾನೆ, ಹುಡುಗಿರು ಕಟ್ತಾನೆ, ಎಲ್ಲೆಲ್ಲೋ ಕಟ್ತಾನೆ, ಕುದುರೆ ಬಾಲ ಕಟ್ತಾನೆ. ಇದೆಲ್ಲ ಕಟ್ಟಿದಾಗ ಏನು ಮಾಡ್ತಾನೆ, ಥೂ ನನ್ನ ಈ ರೀತಿ ತಾತ್ಸಾರ ಮಾಡ್ತೀಯ ಅಂದರೆ ಲಕ್ಷ್ಮಿ ಏನು ಮಾಡ್ತಾಳೆ, ತಿರುಗಿಸೋ ಕಾಲಚಕ್ರ ಕರ್ಮ ಅನ್ನ ತಿರುಗಿಸು ಅಂತಾಳೆ. ಆ ಕರ್ಮನ ಅದಕ್ಕೆ ರ್ಯಾಕ್ಸ್ ಟು ರಿಚಸ್ಸು ಮಾಡ್ಬೋದು, ರಿಚಸ್ ಟು ಬೀದಿಗೂ ತರ್ಬೋದು. ಪ್ರತಿಯೊಬ್ಬರಿಗೂ 7.5 ಅನ್ನೋದಕ್ಕೆ ಅಂಥ ಧರ್ಮರಾಯನಿಗೆ ಬೀದಿಗೆ ಬರೋದು ಬಿಟ್ಟಿಲ್ಲ, ರಾಮಚಂದ್ರನಿಗೆ ಕಾಡಿಗೆ ಹೋಗೋದು ಬಿಟ್ಟಿಲ್ಲ, ಬ್ರಹ್ಮಾಂಡ ಗುರುಗಳಿಗೂ ಯಾವ ಕಾಲಕ್ಕೂ ಕಾಲಚಕ್ರವನ್ನು ಎಷ್ಟೇ ಪೂಜೆ ಪುನಸ್ಕಾರ ನಮ್ಮನ್ನೇ ಬಿಡದೇ ಇರೋನ್ನ ನೀವೆಲ್ಲ ಪೂಜೆ ಪುನಸ್ಕಾರ ಮಾಡದೇ ಇದ್ದರೆ, ದೇವ್ರನ್ನ ಹಲೋ ಅಂದೇ ಇದ್ದರೆ ಬಿಡ್ತಾನ? ಸತ್ಯಹರಿಶ್ಚಂದ್ರ ನಿಜವಾಗ್ಲೂ ಸತ್ಯ ಹೇಳ್ತಿದ್ದ, ಇಡೀ ಜಗತ್ತಲ್ಲಿ ಹೆಂಡ್ತಿನ ಮಾರ್ಬಿಟ್ಟ, ಮಗನ್ ಮಾರ್ಬಿಟ್ಟ, ಅಯ್ಯೋ ಅಂತ ಸ್ಮಶಾನ ಕಾಯೋ ಮಟ್ಟಕ್ಕೆ ಬಂದ ಅಂದರೆ ಕರ್ಮ ಯಾರು ಅಧಿದೇವತೆ? ಕರ್ಮ ಧರ್ಮ. ಕರ್ಮದೇವತೆ ಯಾರೋ? ಸ್ವಯಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ಥಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಇಂಥ ಒಂದು ಶನೇಶ್ವರನೇ ಕರ್ಮದೇವತೆ. ಧರ್ಮದೇವತೆ ಯಾರೋ? ಮಹಾಮುನೀಶ್ವರ. ಅದಕ್ಕೆ ಧರ್ಮದೇವತೆ ಕರ್ಮದೇವತೆ ಅಂತ ಕರಿತೀವಿ. ಇಂಥ ಒಂದು ಕರ್ಮದಲ್ಲಿ ಯಾವತ್ತು 7.5 ಬಂದಾಗ ಜ್ಞಾಪಕ ಇಟ್ಕೊಳ್ಳಿ, ಕಪ್ಪು ನೀಲಿ ಕೆಂಪು ಹಾಕೋಬಾರ್ದು ಅಂತ ಯಾಕೆ ಹೇಳ್ತೀವಿ ಅಂದರೆ, ಆ ಕಪ್ಪು ಹಾಕೊಂಡಾಗ ಕರ್ಮ ಜಾಸ್ತಿ ಇದೆ ಅಂತ, ನೀಲಿಗೆ ಬಂತು ಅಂದರೆ ಒಳ್ಳೇದಾಗ್ತಾ ಇದೆ ಅಂತ, ಕೆಂಪು ಅಂದರೆ ಡೇಂಜರಸ್ ಅಂತ. ಅದಕ್ಕೆ ಕಪ್ಪು ನೀಲಿ ಕೆಂಪು ಅವನಿಗಿರ್ತಕ್ಕಂಥ ಅಧಿಕಾರ ಶನೇಶ್ವರನು. ಅದಕ್ಕೆ ಅಮ್ಮನವರು ಕೂಡ ಹೇಳ್ತಾಳಂತೆ, ಶನಿನ ಸ್ಮರಣೆ ಮಾಡಬೇಕಾದ್ರೆ ಕರ್ಮನ ಕಳ್ಕೋಬೇಕಾದ್ರೆ ಭಾಳ ಒಳ್ಳೆಯವನು. ತಮಿಳಲ್ಲಿ ಒಂದು ಗಡೆ ಹೇಳ್ತಾರೆ, ಶನಿ ಪುಡಿಚಾಲಂ, ಶನಿ ಹಿಡ್ಕೊಂಡ್ರು ಪೊಳಚದುಂಡು ಬದುಕಿದ್ದುಂಟಂತೆ. ಬುಧನ್ ಪುಡಿಚಾಲ್ ಪೊಳಚದುಂಡ ಅಂದರೆ ಬದುಕಿದ್ದೇ ಉಂಟಾ ಅಂತ. ಬುಧ ಹಿಡಿದು ಬಿಟ್ರೆ ನಿಮ್ಗೆ ಇನ್ನೂ ಗೊತ್ತಿಲ್ಲ ಎಷ್ಟು ದೊಡ್ಡ ಕರ್ಮ ಅಂತ. ಬುಧ ಹೋಗ್ಬಿಟ್ರೆ ದುಡ್ಡು ಹೋಯ್ತು, ಸಂಬಂಧ ಹೋಯ್ತು, ಮಕ್ಕಳು ಹೋಯ್ತು, ಭೂಮಿ ಹೋಗುತ್ತೆ, ಮಠ ಹೋಗುತ್ತೆ, ಬಂಗ್ಲಾ ಹೋಗುತ್ತೆ, ಬೀದಿಗೆ ಬಂದ್ಬಿಡ್ತೀವಂತೆ. ಇದಕ್ಕೆ ಇಂಥದ್ರಲ್ಲಿ ಊಟ ಉಪಚಾರಕ್ಕೂ ಗತಿ ಇಲ್ಲದೆ ಹೋಗ್ಬಿಡ್ತಾನಂತೆ. ಅದಕ್ಕೆ ಬುಧ ಬಹಳ ಡೇಂಜರು ಅಂತ ನಿಮಗೆ ಎಷ್ಟೋ ಜನ ಗೊತ್ತಿಲ್ಲ. ಅದಕ್ಕೆ ಕರ್ಮ ಪ್ರತಿಯೊಬ್ಬರಿಗೂ, ದೇವರಾನ್ ದೇವತೆಗಳಿಗೂ ಮತ್ತೊಂದು ಕರ್ಮ ಅಂದರೆ, ಆಗ ಒಂದ್ಸಲಿ ರಾಯರ ಮಠದಲ್ಲಿ ಕೂತ್ಕೊಂಡಾಗ ಎಲ್ಲರೂ ಹೇಳ್ತಾರೆ, ಪ್ರಹ್ಲಾದನ ಮತ್ತೊಂದು ಅವತಾರನೇ ರಾಘವೇಂದ್ರ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿ ಮತ್ತೊಂದು ಅವತಾರನೇ ಸ್ವಾಮಿ ವಿವೇಕಾನಂದರು. ಇವತ್ತಿಗೂ ಅದು ಜೀವಂತ ಸಾಕ್ಷಿ. ಅದಕ್ಕೆ ಆ ಸಮಯದಲ್ಲಿ ಕೇಳ್ತಾರಂತೆ, ಪ್ರಹ್ಲಾದನಿಗೋಸ್ಕರ ಬಂದ ನಾನು ನರಸಿಂಹನ ಪ್ರಾರ್ಥನೆ ಮಾಡಿ ಅಂತ. ಖಂಡಿತ ಇಲ್ಲ. ಜಯ ವಿಜಯರು ಅವರ ಆಸ್ಥಾನದಲ್ಲಿ ದ್ವಾರಪಾಲಕರಾಗಿದ್ದ ಮಹಾವಿಷ್ಣು, ನೀನು ಇನ್ನೊಂದು ಜನ್ಮಕ್ಕೆ ಹೋಗ್ಬೇಕಪ್ಪ, ನಿಮ್ಮಿಬ್ಬರನ್ನ ಕಳ್ಸಕ್ಕೆ ನಾನು ಬಂದಿದ್ದು ಅಂತನಂತೆ ನರಸಿಂಹ. ಪ್ರಹ್ಲಾದನಿಗೋಸ್ಕರ ಅಲ್ಲ, ಪ್ರಹ್ಲಾದ ಬಾಲ ಕಷ್ಟ ಕೊಟ್ಟನಂತೆ. ಏನು ಕೊಟ್ಟ? ಅಲ್ಲೇ ದೊಡ್ಡದಾಗಿರೋ ಜಾಗದಲ್ಲಿ ಬೇಡಬಾರ್ದ, ಕಂಬದಲ್ಲಿ ಬಾ ಅನ್ನಂತೆ. ಅದಕ್ಕೆ ಕಂಬದಲ್ಲಿ ಬಂದಾಗ ಮಹಾವಿಷ್ಣು ನರಸಿಂಹ ಅವತಾರದಲ್ಲಿ 16 ಕೈಯಲ್ಲಿ ಎಷ್ಟು ಕಷ್ಟಪಟ್ಟು ಕಂಬವನ್ನು ಮುರಿದು ಬರಬೇಕಾದ್ರೆ ಅವನ ಪಾಪ ಕಷ್ಟಪಟ್ಟ ಅಂತ ಅರ್ಥ. ಅದಕ್ಕೆ ನರಸಿಂಹ ಎಷ್ಟಿದ್ದ? 3000 ಅಡಿ. ಅದೇ ಹಿರಣ್ಯಕಶಿಪು ಎಷ್ಟಿದ್ದ? 4000 ಅಡಿ. ಇದೆಲ್ಲ ದೊಡ್ಡ ಕತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.